Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಮೊರಬಾ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯದಿಂದ ವಾರ್ಡ್ ನಂಬರ್ 2ರಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನದ ಮುಂಭಾಗದಲ್ಲಿರುವ ಚರಂಡಿ ನೀರು ತುಂಬಿ ಮನೆಗಳಿಗೆ ಹಾಗೂ ಅಂಗನವಾಡಿ ಕೇಂದ್ರಕ್ಕೆ ನುಗ್ಗಿದ ಘಟನೆ ನಡೆದಿದೆ.
ಸರ್, ನಮ್ಮ ಒಂದು 2 ತಿಂಗಳು ಸರ್, 2 ತಿಂಗಳು 2 ತಿಂಗಳು ಕೊಡ್ತಾನಂತಾರ್ರಿ, ಆಗಂಗಿಲ್ಲ ಸರ್. ನಮ್ಮ ಕೆಲಸ ಚಾಲು ತನಕ ಹೋಗಂಗಿಲ್ಲ ಪಂಚಾಯತ್ ಬಿಡ್ರಿ.
ಗಟ್ರ 2 ತಿಂಗಳಾತ್ರಿ, ಗಟ್ರ ಬಂದ್ ಮಾಡ್ಯಾರ್ರಿ. ಆ ಕಡೆ ಹೊಲ ಹೊರಗೆ ಹೋಗ್ತೈತ್ರಿ ಅದನ್ನ ಕಸ್ತನ. ಅದ ನೀರು ಹೋಗೋದ ಬಂದ್ ಮಾಡ್ಸ್ಯಾರ್ರಿ ಅವ್ರು. ಅಲ್ಲಿ ಗರ್ಸ್ ಕಡ್ದಾರ್ರಿ. ಅದಕ್ಕೆ ಗಟ್ರ ನೀರೆಲ್ಲ ಬಂದ ರೋಡ್ ಮೇಲೆ ನಿಂತೈತ್ರಿ. ಕನ್ನಡ ಅಂಗನವಾಡಿ ಸಾಲಿ ಮುಂದೆ ಹೋಗೈತ್ರಿ. ಸಾಲ್ಯಾಗೆಲ್ಲ ನೀರು ಹೋಗ್ತದವ್ರಿ. ಅಂತ ಹುಡುಗ ಒಬ್ಬ ಹರಿವತ್ತ ಬಿದ್ದಾನ್ರಿ. ಅದ್ರ ಸಂಬಂಧ 2 ತಿಂಗಳಾತ್ರ ನಾವು ಹೇಳಾಕತ್ತೀವಿ, ಒತ್ತಾಟಿಗಿಂದ ಹೇಳಾತೇವ್ರಿ ಇವ್ರಿಗೆ. ಮ್ಯಾಲೆಲ್ಲ ಅರ್ಜಿ ಹಾಕಿದೇವ್ರಿ, ಹಿಂಗೆಲ್ಲ ಮಾಡಿಕೊಡ್ತೇವೆ ಮಾಡಿಕೊಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ರಿ. ಇನ್ನೂವರೆಗೆ ಬಂದಿಲ್ರಿ. ಲಾಸ್ಟ್ ಎಲ್ಲಾರನ್ನೂ ಕರ್ಕೊಂಡು ಬಂದ ಪಂಚಾಯತಿ ಕೀಲಿ ಬಡ್ದೇವ್ರಿ.
ಹೌದು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಸರಿಯಾದ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ರೋಸಿ ಹೋದ ಸ್ಥಳೀಯರು ಗ್ರಾಮ ಪಂಚಾಯಿತಿಗೆ ಮಹಿಳೆಯರು ಬೀಗ ಜಡಿದು ಪ್ರತಿಭಟನೆ ನಡೆಸಿದರು.
ನೀರು ಬಂದ್ ಮಾಡಾನ ರೀ, ನಾವು ಅದಕ್ಕೆ ಕೀಲಿ ಹಾಕಿದೇವ್ರಿ. ನಮ್ಮದು ಏನು ಕೇರ್ ಮಾಡುವಾರ್ರಿ ಅವ್ರು. 2 ತಿಂಗಳು ಆತ್ರಿ ಹೇಳತ್ತೇವ್ರಿ. ಅದಕ್ಕೆ ಬಂದ ನಾವು ಕೀಲಿ ಹಾಕ್ತೈತ್ರಿ. ಅಲ್ಲಿದ ಅಲ್ಲಿ ಎಲ್ಲ ಒಡ್ಡ ಹಾಕಿ ಹಾಕಿ ನಿಂತಿದಾವ್ರಿ. ಎಲ್ಲ ಮನ್ಯಾಗ ಹುಡುಗರು ಹಡದಾವ್ರಿ. ಹಾದಿ ಮ್ಯಾಗ ಕೂತ್ ಜಳಕ ಮಾಡತ್ತೇವ್ರಿ ನಾವು. ಡಾಸ್ ಕಡಿಯತ್ತಾವ್ರಿ. ಹುಡುಗರ್ನೆಲ್ಲ ಅಡ್ಮಿಟ್ ಮಾಡತ್ತಾರ್ರಿ. ಉರಿ ಬರತ್ತಾವ್ರಿ. ಉಗುಳ ನೆಗಡಿ ಇದೆಲ್ಲ ಕಸರ್ ಚಾಲೂನ ಐತ್ರಿ. ಎರಡು ಸಲ 2 ತಿಂಗಳು ಆತ್ರಿ ಹೇಳಾಕತ್ತಿದೇವ್ರಿ. ಬರ್ತಾರು ನೋಡ್ತಾರು ಹೋತಾರು, ಬರ್ತಾರು ನೋಡ್ತಾರು ಹೋತಾರ್ರಿ. ಪಂಚಾಯತಿ ಅವ್ರೆಲ್ಲ ನೋಡ್ರಿ, ಪೇ ಸಾಬ್ಗಳು ಬಂದ್ರಿ. ಎಲ್ಲಾರು ಮ್ಯಾಗಿನವ್ರು ಭೀ ಬಂದ್ ಬಂದ್ ಎಲ್ಲ ನೋಡಿ ಹೋದ್ರಿ. ಒಟ್ಟ ಕೇರ ಮಾಡಿಲ್ಲ. 5 ದಿನ ಟೈಮ್ ಕೊಟ್ಟಾರ್ರಿ. ಅದು ಆಗ್ಲಿಲ್ಲ ಅಂದ್ರೆ ಮತ್ತೆ ನಾವು ಅಲ್ಲಿ ರಾಯಬಾಗ್ ಹೋಗ್ಕೊಂಡಾರ್ರಿ. ಇಲ್ಲೇ ಅಲ್ರಿ, ಮತ್ತೆ ರಾಯಬಾಗ್ ತಹಸೀಲ್ದಾರ್ ಮತ್ತೆ ಅಲ್ಲಿ ಹೋಗ್ಕೊಂಡಿರ್ತೇವ್ರಿ ನಾವು.
ಇನ್ನು ಸಮಸ್ಯೆ ಕುರಿತು ತಿಳಿಸಲು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಕರೆ ಮಾಡಿದರೆ ಉಡಾಫೆ ಉತ್ತರ ನೀಡಿ ಗೂಂಡಾವರ್ತನೆ ತೋರಿರುವ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಖುದ್ದು ಸ್ಥಳಕ್ಕೆ ಬರುವವರೆಗೂ ಬೀಗ ತೆಗೆಯುವುದಿಲ್ಲ ಎಂದು ಸಾರ್ವಜನಿಕರು ಹಾಗೂ ಮಹಿಳೆಯರು ಪಟ್ಟು ಹಿಡಿದು ಕುಳಿತಿದ್ದರು. ಬಳಿಕ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರತಿಭಟನಾ ನಿರತರನ್ನ ಮನವೊಲಿಸಲು ಪ್ರಯತ್ನಿಸಿದರು. ನಂತರ ವಾರ್ಡ್ ನಂಬರ್ 2ರ ಸದಸ್ಯರಾದ ಆಲಿಸಾಬಾ ನದಾಫ ಅವರು ತಾಲೂಕಾ ಪಂಚಾಯಿತಿ ಇಒ ಸುರೇಶ್ ಖುದ್ದು ಇವರನ್ನ ತರಾಟೆಗೆ ತೆಗೆದುಕೊಂಡರು.
ಓಟ್ ಆಗಿದಾರೆ ಸರ್, ನನಗೆ ಓಟ್ ಆಗಿದಾರೆ. ನಾನು ಮಾತಾ ನಾನು ಕೇಳ್ಬೇಕಾಯ್ತು ಸರ್. ಇಲ್ಲ ಇಲ್ಲ ಅವ್ರು ಸರ್, ಈಗಾದ್ರೂ ಒಂದು ಮಾತು ಹೇಳ್ಬೇಕಾಗಿತ್ರಿ. ಈಗ ಹೇಳುವಾಗ ನಾ ಹೆಂಗ್ ಮಾತಾಡ್ಬೇಕು ಹೇಳಿ? ನಾ ವಾರ್ಡ್ ಮೆಂಬರ್ನ, ಯಾರು ವಾರ್ಡ್ ಮೆಂಬರ್ನ? ನೀವು ಹಿಂಗೆ ಏನು ಮಾತಾಡಿ ಸರ್ ನನಗೆ? ನೀ ಏನು ಮಾಡ್ಕೊತಿ ಮಾಡ್ಕೊಂಡು, ನಾನು ಮಾಡ್ಕೋತೀನಿ ಅಂತಾರೆ ಸರ್. ಮಾಡ್ಕೋರಿ ಸರ್. ಏನು ಮಾಡ್ತಾರೆ? ನಾವೀಗ ಪಂಚಾಯತ್ಗೆ ನಾವು ಏನು ಕೆಲಸ ಗಟ್ರ ನೀರು ಸರ್ ಸಮಸ್ಯೆ 1.5 ತಿಂಗಳಾಯ್ತು ಸರ್. ತಾವು ಹೇಳಿದ್ರೆ ನನ್ಗೆ ಏನಂದ್ರೆ ನಾವು ಮೆಂಬರ್ ಅಂತ ಹೇಳಿ ನಿಮ್ಗೆ ಮೆಂಬರ್ ಅಂದ್ರೆ ವಾದಾಕ್ತಾರೆ ನೀವು. ಮೆಂಬರ್ ಅಂದ್ರೆ ನಾವು ಮೆಂಬರ್ ಅಂದ್ರೆ ಅದಕ್ಕೆ ನನಗೆ ಜನ ಓಟ್ ಆಗಿರಲ್ರಿ, ನನಗೆ ಜನ ಓಟ್ ಆಗಿರಲ್ರಿ. ಏ ಇಲ್ಲ, ಬೇಕು ಬಿಡ್ಬೇಕ್ರಿ. ಅವ್ರು ನೋಡ್ರಿ ಸರ್, ಅವ್ರು ಸರ್ಕಾರಿ ಸರ್ವೆಂಟ್, ಅವ್ರಿಗೆ ನಾವು ಹೇಳ್ಬೇಕಂತ ಕೆಲಸ. ಇವ್ರು ನಮ್ಗೆ ಮಾತಾಡ್ಬೇಕಲ್ರಿ. ಇದು ವಾಪಸ್ ನನಗೆ ನೋಡ್ರಿ, ಈಗ ಬಂದಾರ ಅಲ್ಲಿ ಅಲ್ಲಿ ಇರೋ ಸಮಸ್ಯೆ ಏನು ಹೇಳ್ಬೇಕಲ್ರಿ?
ನಮ್ಗೆ ಹೇಳಿ ಹೋಗ್ಬೇಕ್ರಿ.
ಮತ್ತೆ ನನಗೆ ಸಮಸ್ಯೆ ಬಗೆಹರಿಸ್ಕೋಬೇಕಲ್ರಿ ಸರ್ ನೀವು.
ಬಂದ್ ಹೇಳಿ ಹೋಗೋದ್ರಲ್ಲ ನಮ್ಗ.
ಬಳಿಕ 5 ದಿನಗಳಲ್ಲಿ ಕಾಮಗಾರಿ ಪ್ರಾರಂಭಿಸುವುದಾಗಿ ಪ್ರತಿಭಟನಾಕಾರರಿಗೆ ಆಶ್ವಾಸನೆ ಹಾಗೂ ಭರವಸೆಯನ್ನ ನೀಡಿ ಪ್ರತಿಭಟನೆ ಹಿಂಪಡೆಯುವಂತೆ ಮನವಿ ಮಾಡಿದರು. ಈ ವೇಳೆ ಪ್ರತಿಭಟನಾಕಾರರಾದ ಮಹಿಳೆಯರು ಹಾಗೂ ಸಾರ್ವಜನಿಕರು 4 ದಿವಸಗಳಲ್ಲಿ ಕೆಲಸ ಪ್ರಾರಂಭವಾಗದೇ ಇದ್ದರೆ ತಾಲೂಕು ಪಂಚಾಯಿತಿಯ ಮುಂಭಾಗದಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಇಒ ಅವರಿಗೆ ಎಚ್ಚರಿಸಿದರು.
ಎರಡನೇ ವಾರ್ಡ್ ನಂಬರಲ್ಲಿ ಸ್ವಲ್ಪ ಗಟ್ರ ನೀರು ಬರ್ತಿತ್ತು ಅಲ್ಲಿ ಲಾಸ್ಟ್ ಡೆಡ್ ಎಂಡ್ ಹೋದ್ಮ್ಯಾಗ ಒಂದು ಎರಡು ಪ್ರೈವೇಟ್ ಲ್ಯಾಂಡ್ ಆಗ್ತಾವ್ರಿ.
ಗಪ್ರ ಯಾರು?
ಅವ್ರಿಗೆ ನಮ್ಮ ಹೊಲ್ದಾಗ ಬಿಡಬಾರ್ದು ಅಂತೇಳಿ ಅವ್ರು ತಕರಾರು ಮಾಡಿದ್ರು. ಅದಕ್ಕೋಸ್ಕರ ಅದು ಗಟ್ರ ನೀರು ಪಾಸ್ ಆಗಲಿಕ್ಕೆ ಬೇರೆ ಒಂದು ಇದನ್ನಿರಲಿಲ್ಲ. ಅದಕ್ಕೋಸ್ಕರ ನಾವು ತಹಸೀಲ್ದಾರ್ದವ್ರ ಕಡೆಯಿಂದ ಪರ್ಮಿಷನ್ ತೊಗೊಂಡು ಅಂಡರ್ಗ್ರೌಂಡ್ ಅದು ಪೈಪ್ಲೈನ್ ಮಾಡಿ ಮುಂದೆ ಹಳ್ಳಕ್ಕೆ ಹೋಗೋ ಪ್ಲ್ಯಾನ್ ನರೇಗಾದಾಗ ಪ್ಲ್ಯಾನ್ದಾಗ ತೊಗೊಂಡು ಮಾಡ್ಕೋಬೇಕಂತೇಳಿ ನಾನು ಆಲ್ರೆಡಿ ನಮ್ಮ PDO ಅವ್ರಿಗೆ ನಿರ್ದೇಶನ ಕೊಟ್ಟೀನಿ. ಅದ್ರ ಪ್ರಕಾರ ಅದು ಪ್ಲ್ಯಾನ್ ಮಾಡ್ಕೊಂಡು ಇಂಜಿನಿಯರ್ಗೆ ಇವತ್ತೇ ಹೇಳಿ ನಾನು ಅದನ್ನು ಮಾಡ್ಕೊಂಡು ಅದು ವರ್ಕ್ ಎಕ್ಸಿಕ್ಯೂಟ್ ಮಾಡ್ಕೊಂಡು ಆನ್ಗೋಯಿಂಗ್ ಮಾಡ್ಕೊಂಡು 4-5 ದಿನದಾಗ ಅದು ಸಮಸ್ಯೆ ಆಗಬಾರ್ದಂಗೆ ಅಂಡರ್ಗ್ರೌಂಡ್ ಪೈಪ್ಲೈನ್ ಮಾಡಿ ಅದು ಸಮಸ್ಯೆ ಬಗೆಹರಿಸೋಕೆ ಮಾಡಿ.
ಸರಿ, ಸುಮಾರು 2-2.5 ತಿಂಗಳಾಯ್ತು ಸಮಸ್ಯೆ ಆಗಿ. ಇಲ್ಲಿ ತನಕ ಆಗ್ಬೇಕು ಸರ್.
ಆಗಿತ್ತು ಸಮಸ್ಯೆ. ಬಟ್ ಅಲ್ಲಿ ಮುಂದೆ ಪ್ರೈವೇಟ್ ಲ್ಯಾಂಡ್ದವರು ನಮ್ಮ ಹೊಲ್ದಾಗ ಬಿಡಬೇಡ್ರಿ ಅಂತೇಳಿ ಆ್ಯಕ್ಚುಲಿ ಮೊದಲು ಹಂಗೆ ಹೋಗ್ತಿತ್ತು ನೀರು ಹರಿದು. ಈಗ ಅವರು ನಮ್ಮ ಹೊಲ್ದಾಗ ಬಿಡಬಾರ್ದು ಅಂತ ಹೇಳಿದಾಗ ಈ ಸಮಸ್ಯೆ ಆಗಿತ್ತು. ಆಗಿದ್ದರಿಂದ ಇವಾಗ ರೀಸೆಂಟ್ ಸಮಸ್ಯೆ ಆಗೈತಿ. ಅದಕ್ಕೆ ನಮಗೂ ಗಮನಕ್ಕೆ ಬಂದೈತಿ. ನಾನು ಸಿಬ್ಬಂದಿ ಕೂಡ ಕಳಿಸೀನಿ. ನಾನು ಬೆಳಗ್ಗೆಯಿಂದ ಬೇರೆ ಬೇರೆ ಕೆಲಸದಾಗ ಆ ಕಡೆ ಈ ಕಡೆ ಸ್ವಲ್ಪ ಬಿಜಿ ಇದ್ನಿ. ಅದಕ್ಕೆ ಸ್ವಲ್ಪ ಇವತ್ತು ಬಂದು ನೋಡಿದಾಗ ಸ್ಪಾಟು ನೋಡಿ ಬಂದೀನಿ ನಾನು, ಏನು ಸಮಸ್ಯೆ ಅದಾವ ಅದ್ರ ಪ್ರಕಾರ ನಾವು ನರೇಗಾ ಯೋಜನೆದಾಗ ಅದನ್ನು ಗಟ್ರ ತೊಗೊಂಡು ಅಂಡರ್ಗ್ರೌಂಡ್ ಅದನ್ನು ಮಾಡ್ಕೊಂಡು ಆ ಹಳ್ಳಕ್ಕೆ ನೀರು ಬಿಡೋ ಪ್ರಕಾರ ಇಲ್ಲಿ ಮುಂದೆ ಸಮಸ್ಯೆ ಆಗ್ಬಾರ್ದಂಗೆ ನಾನು ಆಲ್ರೆಡಿ ನಮ್ಮ ಅಭಿವೃದ್ಧಿ ಅಧಿಕಾರಿಗೆ ನಾನು ಡೈರೆಕ್ಷನ್ ಕೊಟ್ಟಿದ್ದೆ.
ಸರ್, ನೀವು ಜವಾಬ್ದಾರಿ ಸ್ಥಾನದಾಗಿದ್ರಿ. ಒಬ್ಬ ಸದಸ್ಯರ ಮರೊಬ್ಬ ಪಂಚಾಯತ್ ಸದಸ್ಯರು ನಿಮ್ಮ ಜೊತೆ ಮಾತಾಡಿದಾಗ ನೀವೇನು ಮಾಡ್ಕೋತೀರಿ ಮಾಡ್ಕೋತೀರಿ, ನಾ ಏನು ಮಾಡ್ಕೋತೀರಿ ಮಾಡ್ಕೋತೀರಿ ಅಂತ ಅಸಭ್ಯವಾಗಿ ನಡ್ಕೊಂತೀರಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅದು ನಾ ಏನು ಹೇಳ್ತೀನಿ ಮಾಡ್ಕೋತಿ ಹಂಗಂದಿಲ್ಲ ರೀ ಅವರು. ನೀವು ಇಲ್ಲ ಇಲ್ಲ, ಇದ್ರ ಬಗ್ಗೆ ಅದನ್ನು ಅವರು ಸುಳ್ಳು ಹೇಳ್ತಾ ಇದ್ದಾರೆ.
ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಾನು ಫಸ್ಟ್ ಅವ್ರು ಮಾತಾಡಿದಾಗ ನಾರ್ಮಲಾಗಿ ಮಾತಾಡಿದೆ. ಏ ಇಲ್ರಿ ನೀವು ಬರಲೇಬೇಕು, ನೀವು ಯಾಕೆ ಒಂದು ತಾಸ್ನಾಗ ಬರ್ಬೇಕು, ಅಲ್ಲಿದ್ದೀರಿ ಇಲ್ಲಿದ್ದೀರಿ ಅಂತ ಹೇಳ್ತಾರೆ ಅಂದ ಕೂಡಲೇ ನಂಗೆ ಸ್ವಲ್ಪ ಸಿಟ್ಟು ಬಂತು. ನೋಡ್ರಿ, ಒಬ್ಬ ಕೆಲಸ ಮಾಡೋರು ಕಾನೂನು ರೀತಿಯಾಗಿ ಅಡಚಣೆ ಮಾಡೋದು ಅದು ತಪ್ಪು. ಯಾಕ್ರಿ ಹಂಗೆ ಯಾಕೆ ಮಾತಾಡ್ತೀರಂತೆ, ಮಾಡ್ಕೋತೀರಿ ಮಾಡ್ಕೋರಿ ಅಂತ ಹೇಳಿ ಬಂದು ಇಷ್ಟ ಮಾತಾಡೀನಿ ಹೊರತು ನಾವು ಉಳ್ಕಿದ್ದು ಅವ್ರಿಗೆ ಎದುರಾಗುವಂಥ ಅಗೌರವ ಅಂತ ತೋರಿಸುವಂಥ ಕೆಲಸ ನಾನು ಮಾಡಿಲ್ಲ. ಸಡನ್ನಾಗಿ ರೇಸ್ ಆದರು. ಅವ್ರು ರೇಸ್ ಆದ ಕೂಡಲೇ ನನಗೆ ಯಾಕೋ ನನಗೂ ಸ್ವಲ್ಪ ಸಿಟ್ಟು ಬಂತು, ನಾವು ಮಾತಾಡಿದ್ವಿ. ಬಟ್ ಅವ್ರಿಗೆ ನಾನು ಅವ್ರಿಗೆ ಮನಸ್ಸಿಗೆ ನೋವು ಅಂತ ಅಸಭ್ಯ ಆಗಂಥದ್ದು ಅಂಥದ್ದು ಏನು ವರ್ತನೆ ಮಾತಾಡಿಲ್ಲ. ನಾನು ಕರೆಕ್ಟಾಗಿ ಮಾತಾಡಿದ್ದೀನಿ.
ಅಲ್ಲದೆ ಸ್ಥಳ ಪರಿಶೀಲನೆ ನಡೆಸಿ ಗ್ರಾಮಸ್ಥರಿಗೆ ಸರಿಯಾದ ಮಾಹಿತಿ ನೀಡದೆ ಇಒ ತಾಲೂಕು ಕಚೇರಿಗೆ ಕಾಲ್ ಕಿತ್ತರು. Ramesh Kamble, 9 live news, Raybag.